ಎಲ್ಲರೂ ಹೆಂಗದ್ರಿ? ಮಸ್ತ್ ಅನ್ಕೋತೀನಿ, ನಾವು ಮಸ್ತ್ ಇದೀನಿ. ಸೊ ಇವತ್ತು ನಾನು ಹೊಂಟೀನಿ ಧಾರವಾಡಕ್ಕೆ. ಆ್ಯಕ್ಚುಲಿ ಪ್ಲ್ಯಾನ್ ಐತ್ರಿ, ಎಲ್ಲರೂ ಹೋಗೋದಿತ್ತು, ಮಮ್ಮಿ ಪಪ್ಪ ಈಕಿ. ಬಟ್ ಮಮ್ಮಿ ಕಡೆಯಿಂದ ಆಪ್ರೇಷನ್ ಆಗಿತ್ತಲ್ಲ, ಅವ್ರಿಗೆ ಡ್ರಾಪ್ಸ್ ಹಾಕೋದಿರ್ತೈತಿ ಮ್ಯಾಗಿನ ಮ್ಯಾಗ, ಹಂಗಾಗಿ ನಾನು ಬರೋದಿಲ್ಲ ಅಂದ್ರೆ ಪಪ್ಪನೂ ಬರೋದಿಲ್ಲ ಅಂತಂದ್ರೆ, ಮತ್ತು ಇವ್ರು ಅದ್ರಾದ್ಮೇಲೆ ಈಕಿ ಕರ್ಕೊಂಡು ಹೋಗಕ್ಕೆ ಆಗೋದಿಲ್ಲ, ಈಕಿ ಇಲ್ಲೇ ಬಿಟ್ಟೆ ನಾ ಒಬ್ಬನೇ ಹೊಂಟೀನಿ. ಅಲ್ಲೆಲ್ಲ ಮೌಶಿ ಕಾಕ ಎಲ್ಲ ಬರತ್ತಾರ ಮುಂಬೈಯಿಂದ. ಅಲ್ಲಿಂದ ಕೊಲ್ಹಾಪುರ ಹೋಗೋ ಪ್ಲ್ಯಾನ್ ಐತಿ ನೋಡ್ರಿ. ನಾಳೆ ಕೊಲ್ಹಾಪುರಕ್ಕೆ ಮೇ ಬಿ ಹೋಗ್ಬೋದು.
ಸೌದತ್ತಿ.
ಹಾಂ, ಸವದತ್ತಿ ಕೊಲ್ಹಾಪುರ ಹೋಗೋ ಪ್ಲ್ಯಾನ್ ಐತಿ, ನೋಡುವ. ಈ ಸದ್ಯಕ್ಕತ್ರ ಎಲ್ಲ ಪ್ಯಾಕ್ ಅದೆಲ್ಲ ರೆಡಿ ಆತ, ಬ್ಯಾಗ್ ಎಲ್ಲ ಪ್ಯಾಕ್ ಆತ, ಪ್ಯಾಕ್ ಎಲ್ಲ ರೆಡಿ ಆತ ಆತ ನೋಡ್ರಿ. ನಾನು ಬ್ಯಾಗ್ ಪ್ಯಾಕ್ ಆತ, ಈಗ ಹೋಗೋಣ. ಇಲ್ಲಿಂದ ಈಗ ಹೊಂಟೀನಿ ಹುಬ್ಳಿಗೆ, ಹುಬ್ಳಿಯಿಂದ ಧಾರವಾಡಕ್ಕೆ ಹೋಗ್ಬೇಕು. ಆಯ್ತು ರೀ, ಈಗ ನನಗೆ ಈಕಿ ಎಲ್ಲಿ ಮಟ್ಟ ಬಿಡಕ್ಕೆ ಬರ್ತಾವ, ಆಟೋ ಸ್ಟ್ಯಾಂಡ್ ಮಟ್ಟ. ಗಾಡಿ ಕಲಿಸಿ ಅದೊಂದು ಚಲೋ ಮಾಡಿ ನೋಡ್ರಿ. ಇದೇನು ಗೊತ್ತೇನ್ರಿ, ಕ್ಯಾಪ್ ಹಾಕೊಳಕ್ಕೆ ಇಷ್ಟ ಇಲ್ಲ, ಬಟ್ ಆದ್ರೂ ಏನು ಮಾಡಿದ್ರಿ, ಬಿಸಿಲು ಸಿಕ್ಕಾಪಟ್ಟೆ ಐತಿ, ಕ್ಯಾಪ್ ಹಾಕೊಂಡು ಹೋಗ್ಬಿಡುವ. ಬಸ್ ಸಿಕ್ಕಿದ್ರಪ್ಪ, ನಾನ್ ಸ್ಟಾಪ್ ಬಸ್ ಐತಿ, ಚಲೋ ಐತೆ. ಅದೊಂದು ನೋಡೋ ಮತ್ತು ಜಲ್ದಿ ಹೋಗಿ ಮುಟ್ಬೋದು ಅಂತ ಅನ್ಸತೈತಿ, ಗೊತ್ತಿಲ್ಲ. ಇದು ನಾನ್ ಸ್ಟಾಪ್ ಬಸ್ ಚಲೋ ಆತು ಅನ್ಸಿಕ್ಕೆ, ಬಟ್ ಇದಕ್ಕೆ ಸ್ವಲ್ಪ ಜಾಸ್ತಿ ಇರ್ಬೇಕು ಅನ್ಸತ್ತೆ ಟಿಕೆಟ್. ಮೊನ್ನೆ ಬರ್ಬೇಕಾದ್ರೆ ಟಿಕೆಟ್ 280 ರೂಪಾಯಿ ಇತ್ತು, 280 270 ಅನ್ಸತ್ತೆ ರೀ. ಇವತ್ತು ನೋಡೋ ಎಷ್ಟಾಗೈತಿ ಏನೈತೆ ಅಂತ ಹೇಳಿ. ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ಒಂದೇ ಕೊಡು ಸಾಕು, ನಂಗೆ ಸಾಕು. ಇದೇನೆಲ್ಲ ಗಿಫ್ಟ್ ನೀವು ಎಲ್ಲ ಇಟ್ಟು ಫುಲ್ ಬ್ಯಾಗ್ ತುಂಬ ಬರೀ ಎಲ್ಲ ತಿನ್ನೋದೇ ತೊಗೊಂಡು ಬಂದಾಳ್ರಿ ಈಗ ಎಲ್ಲ. ಡ್ರಾಯಿಂಗ್ ಗಿಫ್ಟ್, ಓಹೋ, ಏನು ಗಿಫ್ಟ್ ಕೊಟ್ರೆ? ಯಾರು ಕೊಟ್ಟಾರೆ?
ನನ್ನ ಫ್ರೆಂಡ್
ಫ್ರೆಂಡ್ಸ್ ಕೊಟ್ರೆ? ಓ ಹೇ, ಮಸ್ತ್ ಮಾಡ್ರಲ್ಲ, ಚಂದ ಮಾಡ್ರೆ. ಗಿಫ್ಟ್ ನೋಡ್ರಿ, ಎಷ್ಟು ಮಸ್ತ್ ಕೊಟ್ರ ಆಕಿನ ಫ್ರೆಂಡ್ಸ್ ಆಕಿಗೆ. ನಿನ್ನ ಹೆಸರೇನೆ?
ಸಹನಾ.
ಸಹನಾ, nice name. ನಮ್ಮನ್ನು ಫ್ರೆಂಡ್ಸ್ ಇದ್ರಪ್ಪ, ಒಬ್ರು ಏನೋ ಗಿಫ್ಟ್ ಕೊಡ್ತಿದ್ದಿಲ್ಲ ನೋಡಿ ನಮಗೆ, ಒಬ್ರು ಗಿಫ್ಟ್ ಕೊಟ್ಟಿಲ್ರಿಪ್ಪ ನಮಗೆ. ಇಲ್ಲಿ ನಮ್ಮ ಊಟಕ್ಕೆ ನಿಂದ್ರಿಸ್ಯಾರ್ರಿಪ್ಪ. ಹೊಟ್ಟೆ ಹತ್ರ ಹಸಿವು ಇಲ್ಲ, ಡೈರೆಕ್ಟ್ ಅಲ್ಲೇ ಹೋಗಿ ಮನೆಗೆ ಹೋಗಿ ಊಟ ಮಾಡ್ತೀನಿ. ಇಲ್ಲಂದ್ರೆ ಅರ್ಧ ತಾಸು ಹೋಗತ್ತೆ. ಜಲ್ದಿ ಹೋಗಿ ಮುಟ್ತಾನಪ್ಪ ಅಂತಂದ್ರೆ ಮಾರ ಇಲ್ಲಂದ್ರೆ ಅರ್ಧ ತಾಸು ಹಾಕ್ತಾನೆ. ನೋಡ್ರಿ, ಅವನ ಬಿಸಿಲು ಅಪ್ರ ಐತ್ರಿ, ಇವನು ಅನ್ನೋದು ಬಿಸಿಲು ಐತಿ, ಭಾಳ ಖತರ್ನಾಕ್ ಬಿಸಿಲು ಐತಿ. ಈ ಚಿಗರಿ ಬಸ್ಸಿಗೆ ಹೋಗಿ ಬರ್ರಿಪ್ಪ. ಭಾಳ ವರ್ಷ ಆದ ನಂತರ ನಾ ಚಿಗರಿ ಬಸ್ ಒಳಗೆ ಹೊಂಟೀನಿ. ಎಲ್ಲ ಹೋತಾವತ್ತ NTTF. ನೋಡೋಣ. ಫಸ್ಟ್ I think ಮುಂದಿಂದ ಹೋಗ್ತಿರ್ಬೋದು. ಮೊದಲು ಭಾಳ ಬರ್ತಿದ್ದೀರಿ ನಾ ಇಲ್ಲಿ ಹುಬ್ಬಳ್ಳಿ ಧಾರವಾಡ. ಎಷ್ಟು ವರ್ಷ ಆದ ನಂತರ ಬಂದೆ ಈಗ. ಆಯ್ತು ಬಂದಿರಿಪ್ಪ, ಹೇಳಿದೆ ಧಾರವಾಡಕ್ಕೆ ಅಂತ ಒಂದೇ. ಅಲ್ಲಿ ಮಾಮಾರ್ ನಿಂತಾರ ಮುಂದೆ, ಗಾಡಿ ತೊಗೊಂಡು ಬಂದಾರ ನೋಡ್ರಿ. ಎಷ್ಟು ವರ್ಷ ಆದ ನಂತರ ಬಂದೇನ್ರಿಪ್ಪ ನಾ ಧಾರವಾಡಕ್ಕೆ. ಬಿಸಿಲು ಹೌದೈತ್ರಿಪ್ಪ ಇದು. ನೋಡ್ರಿ.
ಫೋನ್ ನೋಡಿದ್ನಲ್ಲ.
ಹಾಂ, ಹಾಂ, ಮಸ್ತ್ ಐತ್ರಿಪ್ಪ ಅಪಾರ್ಟ್ಮೆಂಟ್, ದೊಡ್ಡದೈತಿ, ಫುಲ್ ಟಾಪಿಗೆ ಐತೆ ಅನ್ಸುತ್ತೆ.
ಗಿಫ್ಟ್ ಇಲ್ಲ.
ಲಿಫ್ಟ್ ಇಲ್ಲ, ಚಲೋ ಐತಿ ಬಿಡ್ರಿ, ಎಕ್ಸಸೈಸ್ ಆಗತ್ತೆ.
ಎಷ್ಟು
ಎಷ್ಟನೇ ಫ್ಲೋರ್ ಐತ್ರಿ? ಎಷ್ಟನೇ ಫ್ಲೋರ್ ಐತಿ?
ಟಾಪ್ ನಾವು.
Full top. ಏ, ಚಲೋ ಅದ ರೀ ಅಪಾರ್ಟ್ಮೆಂಟ್ ಅಲ್ಲ, ದೊಡ್ಡದು ಹೌದು ನೋಡಿ.
ಮಸ್ತ್ ಇತ್ತು. ಧಾರವಾಡದಾಗ ಈ ಏರಿಯಾದಾಗ ಸೆಕೆಂಡ್ ಇದೆ.
ಹಾಂ.
ಉಲ್ಟಾ ಆದ್ರೆ ಇಲ್ಲಿ ಇಲ್ಲಿ ಮಟ್ಟ ಸ್ಟೆಪ್ ಮಾಡಿದ ಸ್ಟೆಪ್ ಲಾಸ್ಟ್ ಇದಾಗ ಎದ್ದು ದೊಡ್ಡ ಮಾಡಿದ.
ಹಾಂ,
ಈಗ ನೋಡಿ, ಲಾಸ್ಟಿನ ದೊಡ್ಡದು ಅದ ಟಕಾಶಿ ಮೇಲೆ ಮತ್ತೆ ಇದು ದಪ್ಪ ಮಾಡಿ ಹತ್ಬೇಕಿಲ್ಲ.
ಹೌದಲ್ರಿ. ಹಾಂ, ಓ ಮಸ್ತ್ ಐತಿ ಬಿಡ್ರಿ ಹಿಂಗೆ. ಏನು ಪ್ರಾಕ್ಟೀಸ್ ಮಾಡಿದ್ರಿ? ಏನು ಪ್ರಾಕ್ಟೀಸ್ ಮಾಡಿದ್ರಿ? ನೋಡ್ರಿ, ನಾವು ಬಂದೀವಿ ಇಲ್ಲಿ ಸಾಲ್ಮೇಶ್ವರಾಯನ್ ನಮ. ಇದು ಇದು ಐತಂತ ನದಿ ಐತಿ. ಮೌಶಿ ಎಲ್ಲಾರು ಮಾಮಿ ಅದೆಲ್ಲಾರು ಬಂದೀವಿ. ಅದ್ರ ಕತ್ಲಾಗ್ಬಿಡ್ತ್ರಿ. ಡೇ ಟೈಮ್ ಬಂದು ನೋಡಿದ್ರೆ ಚಲೋ ಅನಿಸುತ್ತೆ. ಈಗೇನು ಕತ್ಲಾಗ ಏನೂ ಕಾಣೋದಿಲ್ಲ ನಿಮಗೆ. ಇಲ್ಲಿ ನೋಡ್ರಿ, ಏನೋ ಐತಿ. ಆಯ್ತು ನೋಡ್ರಿ, ಇಲ್ಲಿ ಸಣ್ಣದು. ಇಲ್ಲಿ ಶಂಕರ್ಲಿಂಗ ಗುಡಿ ಐತ್ರಿ ಇಲ್ಲಿ. ಇದು ಯಾವ್ದು ನದಿ ಅಂದ್ರಿ? ಹಾಂ ಮಾಮಾರೇ, ಇದು ಯಾವ್ದು ನದಿ ಉಗಮ ಆಗೈತಂದ್ರಿ?
ಶಾಲ್ಮಲ.
ಶಾಲ್ಮಲ. ಇದು ಆ್ಯಕ್ಚುಲಿ ಜಲ್ದಿ ಬರ್ಬೇಕಾಗಿತ್ತು ನಾವು, ಮಸ್ತ್ ಕಾಣ್ತೈತ್ರಿ, ಇನ್ನೂ ಚಂದ ಕಾಣ್ತೈತಿ ಅದು. ಈಗ ಲೇಟ್ ಆಗೈತ್ರಿ, ಆಲ್ರೆಡಿ ಭಾಳ ಲೇಟ್ ಆಗೈತಿ.
ಇಲ್ಲಿ ರೂಟ್ ಗುಪ್ತಾಗಿ ಇದಕ್ಕೆ ಹೋಗ್ತೈತಿ, ಅಲ್ಲಿ ಸಹಸ್ರ ಲಿಂಗನ್ಯಾಗ ಹುಡ್ತೈತಿ ಇದು.
ಹಾಂ ಹಾಂ, ನದಿ ಇದೆ ಅಲ್ರಿ ಕಾರವಾರ ಡಿಸ್ಟ್ರಿಕ್ಟ್ ಒಳಗೆ.
ಕಾರವಾರ ಡಿಸ್ಟಿಕ್ನಾಗ. ಹಾಂ, ಕಾರವಾರ ಡಿಸ್ಟಿಕ್ನಾಗ ಹುಡ್ತೈತಿ, ಸಹಸ್ರಲಿಂಗದಾಗ ಹುಡ್ತೈತಿ.
ಹ್ಞೂ, ಇಲ್ಲೇ ನದಿ ಉಗಮ ಆಗಿರೋದಂತ, ಇಲ್ಲಿಂದ ಅಲ್ಲಿ ಹೋಗುತ್ತಂತ ನೋಡ್ರಪ್ಪ.
ದೇವ್ರ ಅಷ್ಟ ಐತಮ್ಮ.
ಹಾ, ಅದ ಯಾರ ಇವರೆಲ್ಲ ಸಣ್ಣವರೆಲ್ಲ ಬಂದಿದ್ರಂತ.
ಇಲ್ಲಿ ಬಂದಿದ್ದೀವ್ರಪ್ಪ ನಾವು, ಎಗ್ ರೈಸ್ ತೊಗೊಳಕ್ ಬಂದಿದ್ದೀವಿ. ಧಾರವಾಡದ ಫೇಮಸ್ ಅಂತಿದು. ಎಷ್ಟು ವರ್ಷ ಆದ ನಂತರ ಬಂದಿನಿ ಗೊತ್ತೇನ್ರಿ ನಾ ಇಲ್ಲಿ. ಭಾಳ ವರ್ಷ ಆತ್ರಿ ಬಂದು, ಎಷ್ಟು ಒಂದು 7-8 ವರ್ಷ ಮ್ಯಾಗ ಆತ ಅನ್ಸುತ್ತೆ, ಇಲ್ಲ ಒಂದು 5-6 ವರ್ಷ ಆತ ಅನ್ಸುತ್ತೆ. ಈಗ ಬಂದಿನ ಧಾರವಾಡಕ್ಕೆ. ಇಲ್ಲಿ ತೊಗೊಳಗತ್ತೀವಿ ಎಗ್ ರೈಸ್ ತೊಗೊಂಡು ಹೊಂಟೇವು ಮನೆಗೆ ಪಾರ್ಸಲ್. ಇಲ್ಲಿ ಮುಂದೆ ಒಂದು ಥಿಯೇಟ್ರ್ ಐತಿ, ಸಂಗಮ್ ಥಿಯೇಟ್ರ್. ಎಗ್ ರೈಸ್ ಬತ್ತೆ. ಇದು ಎಷ್ಟು ಅಡ್ಡಾಡ್ತಿದ್ದೀವಿ ರೀ ಮೊದಲು ಈ ರೂಟಿಗೆ ಪಾ. ನಾನು ಮಾಮಾರು ಭಾಳ ಅಡ್ಡಾಡಿದ್ರಿ ಈ ಕಡೆ. ಅವಾಗ ಸಣ್ಣದಾಗಡೆಲ್ಲ ಬರ್ತಿದ್ದೆ, ಮಸ್ತ್ ಭಾರಿ ಇದ್ರಿ ಧಾರವಾಡ ಒಂದು ರೀತಿ. ಗಿಡಗಳು ಗಿಡಗಳು ಮಸ್ತ್ ಅನ್ಸತ್ತೆ. ಮಾರ್ನಿಂಗ್ ಎಲ್ಲ ಹೆಂಗಿದ್ರಿ? ಮಸ್ತ್ ಅನ್ಕೋತೀನಿ ನಾನು, ಮಸ್ತ್ ಅದೀನಿ. ಸೊ ಧಾರವಾಡದ ಇವತ್ತು ಸೆಕೆಂಡ್ ಡೇ ಐತಿ. ಮಾರ್ನಿಂಗ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಇಲ್ಲಿ ಸೂರ್ಯ ನೋಡ್ರಿ ಎಷ್ಟು ಚಂದ ಬಂದಾನ, ಮಸ್ತ್ ಅನ್ಸೋದೈತ್ಲ. ಫುಲ್ ಗ್ರೀನರಿ ಐತಿ, ಮಸ್ತ್ ಐತ್ರಿಪ್ಪ. ಇನ್ನೂ ಧಾರವಾಡದಾಗ ಸ್ವಲ್ಪ ಗ್ರೀನರಿ ಉಳ್ದೈತ್ರಿ. ಕಂಪ್ಯೂಟರ್ ನಮ್ಮ ಬಿಜಾಪುರ ಹತ್ರ ಏನು ಗಿಡಗಳು ಇಲ್ಲ ಬಿಡ್ರಿ, ಬಟ್ ಧಾರವಾಡದಾಗ ಮಸ್ತ್ ಅನ್ಸುತ್ತೆ. ಮೊದಲು ಸಣ್ಣದಾಗ ಅಂದ್ರೆ ಸ್ಕೂಲ್ ಟೈಮ್ ಸಣ್ಣದಲ್ಲ, ಪ್ರತಿ ವರ್ಷ ಬರ್ತಿದ್ದೆ ನಾವು ಇಲ್ಲಿ ಮಾಮಾರ ಮನೆಗೆ. ಭಾಳ ಮೆಮ್ರೀಸ್ ಅದಾವು ನೋಡ್ರಿ. ಇಲ್ಲೆಲ್ಲ ಫುಲ್ ಈ ಕಡೆ ಎಲ್ಲ ಫುಲ್ ಗಿಡಗಳು ಅದಾವು, ಫುಲ್ ಗ್ರೀನರಿ ಐತಿ ಇಲ್ಲಿ. ನೆಕ್ಸ್ಟ್ ಅಲ್ಲಿ ಮುಂದೆ ಹೋದ್ರಪ್ಪ ತಿಳ್ಕೊರ, ಅಲ್ಲಿ ಮುಂದೆ ಗ್ರೀನರಿ ಐತಿ. ಅಪಾರ್ಟ್ಮೆಂಟ್ ಮಾತ್ರ ಮಸ್ತ್ ಐತಿ. ಫುಲ್ ನಟ್ ನಡು ಹಿಂಗೆ ಗಿಡದ ನಡು ಅದಾವ್ರಿ ಅಪಾರ್ಟ್ಮೆಂಟ್ ಇಲ್ಲಿ. ಎಷ್ಟು ಶಾಂತಿ ಐತಿ ಗೊತ್ತ್ರಿ, ಮಸ್ತ್ ಕೋಲ್ಡ್ ಐತಿ ಪ್ಲೇಸ್, ಮಸ್ತ್ ಅನ್ಸುತ್ತೆ. ಎಲ್ಲ ಸಣ್ಣದಾಗಿಂದ ಎಲ್ಲ ಬರತೈತಿ. ನಾನು ನಮ್ಮ ಮಮ್ಮಿ ವರ್ಷ ವರ್ಷ ಬರ್ತಿದ್ರಿ. ಸೊ ಇವತ್ತು ಪ್ಲಾನ್ ಏನು ಗೊತ್ತೇನ್ರಿ, ಈಗ ನಾವು ಹೊಂಟೀವಿ ಇಲ್ಲಿಂದ ಸೌದತ್ತಿ ಎಲ್ಲಮ್ಮ ಹೊಂಟೀವಿ. ನೆಕ್ಸ್ಟ್ ನಾಳೆ ನಾವು ಕೋಲ್ಹಾಪುರಕ್ಕೆ ಹೋಗ್ಬೇಕಂತ ಮಾಡೀವಿ. ಸೊ ನಾಳೆ ಮಾರ್ನಿಂಗ್ ಬಿಡ್ತೀವಿ ಕೋಲ್ಹಾಪುರಕ್ಕೆ, ಗಾಡಿ ಮಾಡ್ಕೊಂಡು ಹೋಗ್ಬೇಕಂತೈತಿ.
ಇವತ್ತು ಇಲ್ಲಿಂದ ನಿಯರ್ ಆಗತ್ತಲ್ಲ, ಎಷ್ಟು ಭಾಳ ಅದ್ರ ಒಂದು ಅವರ್ ಆಗ್ತಿರ್ಬೋದು ಅಷ್ಟೇ, ಒಂದು ತಾಸದ ದಾರಿ ಐತಿ ಸವದತ್ತಿ ಎಲ್ಲಮ್ಮ. ಸೊ ಇಲ್ಲಿಂದ ಎಲ್ಲರೂ ಸವದತ್ತಿ ಎಲ್ಲಮ್ಮ ಹೊಂಟೀವಿ. ನಾನೈತಿರೋದು ಬೆಳಿಗ್ಗೆ 5:30 ಎದ್ದು ಬಿಟ್ಟೇನ್ರಿಪ್ಪ. ಏನೋ ಎಚ್ಚರ ಆಗ್ಬಿಡ್ತೀರಿ, ಭಾಳ ಜಲ್ದಿ ಎಚ್ಚರ ಆಗ್ಬಿಡುತ್ತೆ. ಟೈಮ್ ನೋಡಿದೆ 6:30 ಆಗೈತೆ ಅನ್ಕೊಂಡಿದ್ದೆ, ಬಟ್ ನೋಡಿದ್ರೆ 5:30 ಆತ. ಸೊ ನಡೀತೈತಿ ಮಸ್ತ್. ಮುಂಜಾನೆ ಎದ್ರೆ ಅದೊಂದು ಮಜಾನೇ ಬೇರೆ ಇರ್ತೈತಿ. ಮಸ್ತ್ ಎದ್ದು ನಾಷ್ಟ ಐತಿ. ಇನ್ನೇನು ಇನ್ನೊಂದು ಅರ್ಧ ತಾಸೊಳಗೆ ಬಿಡುದ್ರಿ. ಎಲ್ಲರೂ ಕೂತ್ ನಾಷ್ಟ ಮಾಡತ್ತಾರೆ ಇನ್ನೂ ಮನ್ಯಾಗ. ನೋಡ್ರಿ ಹೆಂಗೈತದ. ಅಂದಂಗೆ ನಿನ್ನೆ ಬಂದೆಲ್ಲ ಬಂದ ಕೂಡಲೇ ಏನೂ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ರೀಸನ್ ಏನಪ್ಪ ಅಂದ್ರೆ ಎಲ್ಲರೂ ಬಂದಿದ್ರೆ, ಮೌಶಿ ಅದೆಲ್ಲ ಮುಂಬೈಯಿಂದ ಬಂದಿದ್ರು, ಅವ್ರ ಜೊತೆ ಸ್ವಲ್ಪ ಮಾತಾಡೋದು ಕೂತೆ. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಏನಾಗೈತೆ ಗೊತ್ತೇನ್ರಿ, ನಾನು SSD ತೊಗೊಂಡು ಬಂದಿಲ್ಲ. ಇದೇನೆಲ್ಲ ಫೈಲ್ಸ್ ಅದಲ್ಲ ಎಲ್ಲ ಟ್ರಾನ್ಸ್ಫರ್ ಮಾಡ್ಬೇಕಪ್ಪ ಅಂದ್ರೆ ನಾನು SSD ನೆನಪಾರ ಬಂದೀನಿ. ಸೊ ಹಿಂಗಾಗಿ ಲಾಗ್ ಮಾಡ್ದೆಪ್ಪ ಅಂತಂದ್ರು ಲಿಮಿಟೆಡಾಗಿ ಲಾಗ್ ಮಾಡ್ಬೇಕಾಗತ್ತೆ, ಭಾಳ ಜಾಸ್ತಿ ಲಾಗ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮೆಮೊರಿ ಫುಲ್ ಆತಪ್ಪ ಅಂದ್ರೆ ಮತ್ತೆ ನನಗೆ ಲಾಗ್ ಮಾಡೋಕ್ಕೆ ಆಗೋದಿಲ್ಲ. ನಾ ಇನ್ನೊಂದು ಕ್ಯಾಮ್ರಾ ತೊಗೊಂಡು ಬರ್ಬೇಕು ಅನ್ಕೊಂಡಿದ್ದೆರಿಪ್ಪ, ಎರಡು ಕ್ಯಾಮ್ರಾ ತೊಗೊಂಡು ಬರ್ಬೇಕು ಅನ್ಕೊಂಡಿದ್ದೆ, ನೆನಪಾರ ಬಂದ್ಬಿಟ್ಟೆ. ಏನು ಮಾಡ್ತೀರಿ? ಸೊ ಇರಲಿ, ಎಷ್ಟಾಗತ್ತೆ ಅಷ್ಟೇ ಮಾಡೋಣ. ನನ್ನ ಪ್ರಕಾರ ಈಗ ಮೆಮೊರಿ ಫುಲ್ ಆಗತ್ತೆ ಅನ್ಸಾತೈತೆ ನನಗೆ. ಯಾಕಂದ್ರೆ ಇದ್ರೊಳಗೆ ಹಳೇ ವ್ಲಾಗದ್ದು ಅದಾವೆ ರೀ, ವಿಡಿಯೋಸ್ ಅದಾವೆ, ಅವೆಲ್ಲ ಟ್ರಾನ್ಸ್ಫರ್ ಮಾಡ್ಬೇಕಪ್ಪ ಅಂದ್ರೆ ನಾನು ಮೆಮೊರಿ ಕಾರ್ಡ್ ತೊಗೊಂಡು ಬಂದಿಲ್ಲ, ಅಂದ್ರೆ SSD ತೊಗೊಂಡು ಬಂದಿಲ್ಲ. ಸೊ ನೋಡೋಣ, ಯಾಕಂದ್ರೆ ನಾಳೆ ಇಂಪಾರ್ಟೆಂಟ್ ಐತಿ ರೀ, ನಾಳೆ ವ್ಲಾಗ್ ಭಾಳ ಇಂಪಾರ್ಟೆಂಟ್ ಐತಿ. ನಾಳೆ ಹೊಂಟೈತಿ ಕೊಲ್ಹಾಪುರ ಅಂದೆಲ್ಲ, ಅಲ್ಲಿದ್ದು ವ್ಲಾಗ್ ಮಾಡ್ಬೇಕಾಗೈತಿ. ಜಸ್ಟ್ ಕೊಲ್ಹಾಪುರ ಅಂದೆಲ್ಲ, ಕೊಲ್ಹಾಪುರಿಂದ ಅಲ್ಲಿಂದ ಜ್ಯೋತಿಬಾ ಹೋಗ್ಬೇಕಂತೈತಿ, ಜ್ಯೋತಿಬಾಯಿಂದ ಮತ್ತೆ ಇನ್ನೊಂದು ಯಾವುದೋ ಪ್ಲೇಸ್ ಹೇಳಿದ್ರಪ್ಪ, ಅಲ್ಲೆಲ್ಲ ಹೋಗೋದೈತಿ. ಒಟ್ಟು ಟೋಟಲ್ 3 ಪ್ಲೇಸ್ ಅಡ್ಡಾಡೋದೈತಿ. ಸೊ ನೋಡೋಣ ರೀ ಹೆಂಗಾಗತ್ತೆ ಅಂತೇಳಿ. ಹೋಪ್ಫುಲಿ ಮೆಮೊರಿ ಫುಲ್ ಆಗಬಾರ್ದು ಅಷ್ಟೇ. ಮೆಮೊರಿ ಫುಲ್ ಆಯ್ತಪ್ಪ ಅಂತಂದ್ರೆ ಕಷ್ಟ ಆಗತ್ತೆ. ನೋಡ್ರಿ ಫಾಗ್ ನೋಡ್ರಿ ಯಾವ ಪರಿ ಹತ್ತಿದ್ದು, ಫುಲ್ ಫಾಗ್ ಆಗಿಬಿಟ್ಟೈತಿ ಅಲ್ಲಿ. ಫುಲ್ ತಂಪೈತಿ. ನಾವೆಲ್ಲ ರೆಡಿ ಆಗೀವಿ, ಎಲ್ಲ ರೆಡಿ ಆಗ್ಯಾರ. ಇನ್ನೇನು ಈಗ ಬಸ್ಸಿಗೆ ಹೋಗುದು.
ಯಾ
ಏನ್ ಮಾಡ್ತೀರಿಪ್ಪ, ಬಸ್ಸ ಬರಕತ್ತಿಲ್ರಿ. ನೋಡ್ರಿ ಹೆಂಗ್ ಕೂತಾರ ಇಲ್ಲಿ, ಕೇಳಕ್ ಕೂತಾರ ಅವ್ರು. ಲೇಟ್ ಆಗತ್ತ ಅಷ್ಟೇ ರೀ, ಮತ್ತೇನಿಲ್ಲ. ಅಲ್ಲಿ ಮತ್ತೆ ಹೋಗಾಕ.
We don't know traveling, enjoyment traveling. याद रहता है.
ಬೆಳಗಾವ್ ರೋಡ್ ನೋಡ್ರಪ್ಪ, ಇದು ಒಂದು ಟೈಮ್ ಇತ್ತು ಆಲ್ಮೋಸ್ಟ್ ಪ್ರತಿ ವಾರ ಬರ್ತಿದ್ದೆ ಈ ರೂಟಿಗೆ ನಾನು.
ಹೇಳ್ತಾರ ಪಾಪ.
ಏನು ಮಾತಾಡಂಗಿಲ್ಲ, ಬೇಕಾದ್ರೆ ಕೆಳಗಿಳಿಸಿ ಮಾತಾಡ್ನಿ.
ಸೈಡಿಗೆ ಹಚ್ರಿ ಅಣ್ಣ, ಗಾಡಿ ಸೈಡಿಗೆ ಹಚ್ರಿ.
ಚಕ್ಕರ್ ಹೇಳುತ್ತಿಲ್ಲ.
ನೀರು ಹೊಡ್ರಿ, ನೀರು ಹೊಡ್ರಿ ಸ್ವಲ್ಪ ಮುಖಕ್ಕೆ.
ಏನಾತ?
ಏ ಏನ್ರ ಮಾಡ ಸೈಡಿಗೆ ಹಚ್ಚ್ರಿ ಹೋಗ್ಲಿ, ಏನ್ರ ಆಗಿದ್ದತ್ತೀನಿ ಮತ್ತೆ ಎಲ್ಲರ. ನೋಡ್ರಪ್ಪ, ಈ ಜಗಳ ಎದುರಿಸ್ಲಾಗ ಅದು ಗೊತ್ತೇ?
ಹ್ಮ್
ಬಸ್ ಒಳಗೆ ಹೊಂಟೀವ್ರಿ. ಬಸ್ ಒಳಗೆ ಹೋಗ್ಬೇಕಾದ್ರೆ ಅದೇನು ಲವರ್ಸ್ ಲಪಡನೋ ಏನು ಲವರ್ಸ್ ಲಪಡ ಇರ್ಬೇಕು ಮೋಸ್ಟ್ಲಿ. ಒಂದು ಹೆಣ್ಮಕ್ಳು ಬಂದು ಕೂತಾಳ್ರಿ. ಆ ಡ್ರೈವರ್ ಏನು ಮಾಡ್ಯಾನ ಗೊತ್ತಿಲ್ರಿ, ಅವ ಏನೋ ನಡ್ಬರ್ಕ್ ಬಿದ್ದಿದಂತೆ.
ಹ್ಮ್
ಯಾಕೆ ನಡ್ಬರ್ಕ್ ಹೇಳ, ಆ ಹುಡುಗ ಮತ್ತು ಹುಡುಗಿ ನಡಬರ್ಕ್ ಏನೋ ಬಿದ್ದಿದಂತೆ.
ಹ್ಮ್
ಈಕಿ ಅವನ ಜೊತೆ ನಾನು ಮಾತಾಡ್ಸೋ ಹೊಟ್ಟೆ ಈಗ ನನಗೆ ಗೊತ್ತಿಲ್ಲ, ಅವನ ಫೋನ್ ಎತ್ತಲ್ಲ ಏನಂತ ಈಕಿ. ಅವ ಗಾಡಿ ಹೊಡ್ಯಾಕತ್ತಾನ, ಅವ ಹೇಳಾಕತ್ತಾನ ನನ್ನ ಗಾಡಿ ಹೊಡ್ಯಾಕತ್ತೀನಿ ರೀ, ನಾನು ಡಿಸ್ಟರ್ಬ್ ಮಾಡ್ಬಿಡ್ರಿ ತವ ಅನ್ನತಾನ. ಈಕಿ ಮೊದಲು ಸ್ಟಾರ್ಟಿಂಗೇ ಚಾಲು ಬಸ್ ಸ್ಟ್ಯಾಂಡ್ ಚಾಲು ಆತ, ಎಲ್ಲ ನೋಡಾತಿದ್ರು, ಅಬ್ಸರ್ವ್ ಮಾಡತ್ತಿದ್ರ, ಸುಮ್ ಕೂತ್ರ. ಬಸ್ ಬಿಡ್ತ್ರಿ, ಬಸ್ ಬಿಟ್ಟು ಮುಂದೆ ಹೋಗ್ಬೇಕಾದ್ರೆ ಏನ್ ಮಾಡ್ತ ಗೊತ್ತೇನ್ಕಿ, ಸೀದಾ ಮುಂದಿನ ಸೀಟ್ ಬಿಟ್ಟು ಆ ಡ್ರೈವರ್ಗೆ ಏನ್ ಹಾಕ್ತಾರಲ್ಲ ಅಲ್ಲಿ ಕೂತು ಮಾತಾಡ ಚಾಲು ಮಾಡ್ಬಿಟ್ಲೆ. ತಿಳಿ ತಿರುಗತ್ತ ಒಂದ್ ಸೋನ ಎಲ್ಲಾರು ಹಚ್ಚಿದ್ರು ನೋಡ್ರಪ್ಪ. ಅವ ಎಲ್ಲರೂ ಹೋಗಿ ಹಾಕಿದ ಆಕ್ಸಿಡೆಂಟ್ ಮಾಡಿದ್ರೆ ಏನು ಗತಿ ಅಂತ ಹೇಳಿ ಎಲ್ಲಾರು ಬೈಯಕ್ ಚಾಲು ಮಾಡಿದ್ರಿ. ಎಲ್ಲ ಎಂತ ಹುಡುಗಿ ಹೆಣ್ಮಕ್ಳು ಅದಾವ, ಆಕಿನೂ ಅದೇ ಅದೇ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾಳತ್ರಿ.
ಹ್ಮ್
ಆಕೇನೋ ಆತನ ನಂದು ಕೆಲಸ ಹೋಗ್ಲಿ ನಿಂದು ಕೆಲಸ ಹೋಗ್ಲಿ ನಡೀತದಂತೆ.
ಹ್ಮ್
ಇವ್ರಿಬ್ರು ಆ ಪಾಪ ಡ್ರೈವರ್ ಸಿಕ್ಕುತ್ತೈತಿ. ಅವ ಹೇಳಕತ್ತಾನ ನಾನು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ, ಹೋಗಿ ಇಳೀರಿ ನೀವು ಅಂತ ಅವ ಹೇಳ್ತಾನ. ಏ ಇಲ್ಲ, ನೀ ಕೂತ್ಬಿಟ್ಲು ಹೋಗಿ ಮಾತಾಡಿ ಜಗಳ ತುಕ್ಕೋತ. ಎಲ್ಲಾರು ಹಚ್ಚಿಗೆ ಅದು ಬೈಯಕ್ ಚಾಲು ಮಾಡ್ಬಿಟ್ರಿ. ನೀವು ಸೈಡಲ್ಲಿ ನಿಂದ್ರಿಸಿ ಬಸ್ ಇಳಿಸಿ ಇಲ್ಲ ನಾವು ಸೀರೆ ಕಂಪ್ಲೀಟ್ ಕೊಡ್ತೀವಿ ಅಂತ ಹೇಳಿ ಎಲ್ಲರ ಬೈಯನ್ ಏನ್ ಮಾಡಿದ್ರಿ ನಾಟಕ ಚಕ್ರ ಬಂದು ಬಿದ್ದಂಗೆ ಮಾಡಿದ್ಲಿ ಸರಿ ಸುತ್ತಿ.
ಹ್ಮ್
ಆವಾಗ ನೀರು ಹೊಡೆದ್ರೆ ನಾಲ್ಕು ಬಂದು ನೀರು ಹೊಡೆದು ಬೈಯಕ್ ಚಾಲೂ ಮಾಡಿದ್ರಿ. ಎಲ್ಲರೂ ಅವ್ರು ಬೈಯಕ್ ಚಾಲೂ ಮಾಡಿದ್ರೆ ನೀ ಅಂತ ಹಾಕಿಲ್ಲ ಆ ಇಟ್ಟಿಟ್ಟಿಗೆ ಹಿಂಗೆ ಮಾಡ್ಕೋತಾರ ಅನ್ನೋದು ಭಯನ ಮತ್ತು ನಾರ್ಮಲ್ ಆದ್ರಿಪ್ಪ. ಎಂಥ ಮಂದಿರಿ ಇವತ್ತು ನಾನು ಯಪ್ಪ, ಎಲ್ಲರೂ ಗಾಬರಿ ಆಗ್ಬಿಟ್ಟಿದ್ದೆ ನಾವು.
ಹ್ಮ್
ಹೆಂಗೆ ಮತ್ತು ಆ ಥಿಯೇಟರ್ ಹೋಗಿ ಎಲ್ಲರೂ ಗುದ್ದಿರಿ ಏನು ಮಾಡ್ತಿ, ಇಟ್ಟು ಮಂದಿ ರಿಸ್ಕ್ ಅಲ್ಲ.
ಹ್ಮ್ ಹ್ಮ್
ಏ ಏನೇ ಹೇಳ್ರಪ್ಪ, ಆದ್ರೆ ಡೇರಿಂಗ್ ಮಾತ್ರ ಡೇಂಜರ್ ಇತ್ತು, ಡೇರಿಂಗ್ ಇತ್ತು ಹೇಳ್ತೀನಿ ಹೆಣ್ಮಗಳಿಗೆ ಯಪ್ಪ. ಆದ್ರೆ ಇಷ್ಟು ಟಾಕ್ಸಿಕ್ ಇರಬಾರ್ದ್ರಿಪ್ಪ, ಇಂಥ ಪುರಿ ಇರಕ್ಕೆ ಹೋಗ್ಬಾರ್ದು. ಪ್ರೊಫೆಷನಲ್ ಬಂದಾಗ ಕೆಲಸ ಇದ್ದಾಗ ಕೆಲಸ ಮಾಡ್ಬೇಕು, ಮಿಕ್ಕಿ ಟೈಮು ಇಂಥಲ್ಲ ಮಾಡ್ಬೇಕು. ಅದು ಇವ ಅವ್ನ ಲವರ್ ಅಲ್ಲ, ಮತ್ತೆ ನೋಡಿದ್ರೆ ಲವರು ಗಂಡ ಅವನು ಅಲ್ಲ, ಅವ ಪಾಪ ದೋಸ್ತ್ ನಡು ಬಿದ್ದಾವ ಅಂತವ. ಏ ಮಾರಾಯ, ಇವನ್ ಜೊತೆ ನೀ ಇಬ್ಬರು ತಿಳಿದಿತ್ತಾವಂದ್ರೆ ಆ ಹುಡುಗನ ಜೊತೆ ಅಂತ ತಿಳಿದಿರ್ಬೇಕಂತ ಭಾರಿ ಅಲ್ವತ್ತದ ಬಿಡ್ರಿಪ್ಪ. ಆಯ್ತು ಬಂದೆ ನೋಡ್ರಪ್ಪ ಸವದತ್ತಿ ಮಗ. ಈ ಅಷ್ಟೇನು ಗದ್ಲಿಲ್ರಿ, ಭಾಳ ಕಮ್ಮಿ ಐತಿ. ಅದೇನ್ರ ನಾವು ಜಾತ್ರೆ ಇದ್ರ ಟೈಮಿಗೆ ಬಂದಿದ್ದೇವೆ ಅಂದ್ರೆ ಅನ್ನೋದು ಗದ್ಲಾಗ್ತೈತೆ, ಏನೂ ಗದ್ಲಿಲ್ರಿ. ಸೊ ಚಪ್ಪಲ್ ಇಲ್ಲಿ ಬಿಡ್ಬೇಕು ಹೆಂಗೆ ಹೆಂಗ್ರಿ?
ಅಲ್ಲಿ ಅಲ್ಲಿ ಅಂಗಡಿ ತಗೊಂಡು ಅಲ್ಲಿ
ಫಸ್ಟ್ ಟೈಮ್ ಬಂದೇನ್ರಿ ನಾನು ಅದ.
ನಾನು ಫಸ್ಟ್ ಟೈಮ್ ಒಳ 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 ಬರೋದು ಫಸ್ಟ್ ಟೈಮ್.
ನೀವು ಫಸ್ಟ್ ಟೈಮ್ ಬಂದಿರಿ? ಹಾಂ, ಫಸ್ಟ್ ಟೈಮ್ ಬಂದೇನಿ. ಎಲ್ಲ ಐತಿ, ಗಿಡಗಳದಾವು.
ಏ ಮಸ್ತ್ ಐತ್ರಿ ಇದು ಗುಡಿ, ಚಲೋ ಐತಿ, ದೊಡ್ಡದ ಮಸ್ತ್ ಮಾಡ್ರಿ ಬಿಡ್ರಿ, ಚಲೋ ಐತೆ. ಇಲ್ಲೇ ರೀ ಧಾರವಾಡಕ್ಕೆ ಪ್ರತಿ ವರ್ಷ ಬರ್ತಿದ್ದೀವಿ, ಬಂದಿಲ್ಲ ನಾವು ಇಲ್ಲಿ. ಯಾಕೆ ಅವ್ರು ಧಾರವಾಡಕ್ಕೊಮ್ಮೆ ಸಣ್ಣವ್ರು ಪ್ರತಿ ವರ್ಷ ಬರ್ತಿದ್ದೀವಿ, ಒಟ್ಟ ಗುಡಿಗೆ ಬಂದಿಲ್ಲ. ಅದಕ್ಕೇನೋ 200 ಕೋಟಿ ಸ್ಯಾಂಕ್ಷನ್ ಮಾಡ್ರಂತ್ರಿಪ್ಪ ಗೌರ್ಮೆಂಟ್ದವ್ರು.
ವಿಚಾರ
200 ಕೋಟಿ ಸ್ಯಾಂಕ್ಷನ್ ಮಾಡ್ರ, ಫುಲ್ ಡೆವಲಪ್ ಆಗೋದೈತೆ ನೋಡ್ರಿ. ಹಂಗೈತಿ ಗುಡಿ, ಇಲ್ಲಿಂದ ಗುಡಿ ಐತಿ, ಈ ಕಡೆಯಿಂದ ಹೋಗೋದು ಅನ್ಸತ್ತೆ. ಆದ್ರಪ್ಪ ಮಸ್ತ್ ಆತ್ ದರ್ಶನ, ಚಲೋ ಆತ್ರಿ. ಅಂತಪ್ರ ಗದ್ಲಿರ್ಲಿಲ್ಲ, ಅದೊಂದು ಚಲೋ ಐತಿ, ಹೌದಿಲ್ರಿ? ಗದ್ಲಿ ತಪ್ಪ ಅಂತಂದ್ರ ಮುಣದ ಬಿಡ್ದು ಆತ.
ಹಾ, ಗದ್ಲ ಗದ್ಲ ಇಲ್ಲ. ಇವತ್ತು ಗುರುವಾರ.
ಇದು ಗುರುವಾರ ಮತ್ತೆ ನೋಡ್ರಿ ಗುಡಿ ಮಸ್ತ್ ಐತಿ. ಒಳಗೆ ಅಲಾವಿಲ್ಲಲ್ಲ, ಅದಕ್ಕೆ ಒಳಗಿಂದ ಮಾಡಕ್ ಹೋಗಿಲ್ಲ. ಯಾವುದೇ ಗುಡಿ ಒಳಗೆ ಒಳಗೆ ಅಲಾವ್ ಇರೋದಿಲ್ಲ, ಹೊರಗಿಂದ ಎಷ್ಟು ಮಾಡ್ತೀರಿ ಮಾಡ್ರಿ ವಿಡಿಯೋ. ಇಲ್ಲಿ ನೋಡ್ರಪ್ಪ, ವರ್ಷಕ್ಕೆ 12 ತಿಂಗಳು ನೀರು ಬರ್ತಿರ್ತೈತೆ ಇಲ್ಲಿ. ಎಲ್ಲಿಂದ ಬರ್ತೈತಿ ನೀರದು?
ಅದು ಎಲ್ಲಿಂದ ಬರೋದು ಗುರುತಿಲ್ಲ.
ಹೊಡ್ದಂಗಿಂದ.
ಇದಕ್ಕೆ ಎಂಥದ್ದು ಬಾವಿ ಅಂತಾರಪ್ಪ, ನೆನಪು ಹಾರೈತಿ ನಮಗೂ.
ಹ್ಞೂ
ಹಾ, ಅರಿಶಿನ ಹೊಂಡ, ಅರಿಶಿನ ನೀ ನೆನಪು ಬಂದ ನೋಡಿದ್ನಲ್ಲಿ.
ಹ್ಞೂ ನೀರು ಹಿಂಗೆಲ್ಲರಿಗೆ ಸಿಂಪಡಿಸ್ತಾರ್ರಿ.
ಚಲ.
ನೀರು ಒಂದು ಸ್ವಲ್ಪ ಹಾಕ್ತಾರೆ ಹಿಂಗೆ
ಪಾನಿ ಬರ್ತೈತೆ. 20 ರೂಪಾಯಿ ಪಾನಿ
ನೋಡ್ರಿ. ಅಲ್ಲಿ ಒಳಗೆ ನೀರು ಬರ್ತೈತಿ, ಆ ನೀರು ಎಲ್ಲರಿಗೂ ಹಿಂಗೆ ಇದು ಸಿಂಪಡಿಸ್ತಾರೆ. ದರ್ಶನ ಆತು, ಜಬರ್ದಸ್ತ್ ಆತ, ಮಸ್ತ್ ಆತ, ಶಾಂತ ರೀತಿಲಿ ಆತು ನೋಡ್ರಿ, ಮಸ್ತ್ ದರ್ಶನ ಆತ. ಫಸ್ಟ್ ಟೈಮ್ ಈ ರೀತಿ ದರ್ಶನ ಆಗಿದ್ದು, ಹಿಂಗೆ ಬೇರೆ ದೇವ್ರ ಗುಡಿಗೆ ಹೋಗಿದ್ದೆ, ಇಷ್ಟ ಶಾಂತ ರೀತಿಯಾಗಿ ಎಲ್ಲಿ ಆಗಿರ್ಲಿಲ್ಲ. ಮಸ್ತ್ ಮಜಾ ಬತ್ತ, ಚಲೋ ಅನ್ನಿಸ್ತ. ಇನ್ನೊಂದ್ರಿ ಇಲ್ಲಿ ಪರಶುರಾಮ ಗುಡಿ ಹೋಗಿ ಬಂದೀವಿ. ಇಲ್ಲಿ ಪರಶುರಾಮ ಗುಡಿ ಐತಿ. ಎಲ್ಲಮ್ಮ ದೇವ್ರ ಗುಡಿ ಮುಂದೆ ನಿಮ್ಗೆ ಒಂದು ಪರಶುರಾಮ ಗುಡಿ ನಿಮ್ಗೆ ನೋಡೋಕೆ ಸಿಕ್ಕೇ ಸಿಗುತ್ತೆ.
Later that same evening.
ನಂದು ಸ್ಟೋರೇಜ್ ಫುಲ್ ಆಗಿಬಿಟ್ಟೈತ್ರಪ್ಪ. ವ್ಲಾಗ್ ಮಾಡ್ಬೇಕಪ್ಪ ಅಂತಂದ್ರೆ ಏನು ಮಾಡ್ತೀರಿ? ಮಸ್ತ್ ಮಾಡೋಣ. ಇಲ್ಲಿ ಈಗ ನಾವು ಪಿಜ್ಜಾ ತಿನ್ನಕ್ಕೆ ಬಂದಿರಪ್ಪ. ಈಕಿಗೆ ಭಾಳ ಇಷ್ಟ ಆತ, ಇವನಿಗೆ ಬೇಕಂದ್ರೆ ಐಸ್ ಕ್ರೀಮ್ ತಿಂದು ಕೂತಾರೆ, ಪಿಜ್ಜಾ ತಿಂದು ಹೋಗೋದು.
वो भर रहा है ना, वो भर रहा है ना,
ಚಲೋ ಮಾಡ್ರಿ ನೋಡ್ರಿ. ಅದು ಒಂದು ರೀತಿ ಫುಲ್ ಶಾಂತ ಐತಿ, ಏರಿಯಾ ಮಸ್ತ್ ಐತಿ, ಎಲ್ಲ ಹಿಂಗೆ ಗಾಡಿಗಳು ಹಚ್ಚಾರ, ಚಲೋ ಅನ್ಸತ್ ಬಂದು ತಿನ್ನ ನೋಡ್ರಿ. ಬತ್ ನೋಡ್ರಿ, ಅದು ಪಿಜ್ಜಾ ಟಿಕ್ಕ ಅಲ್ಲ, ಪಿಜ್ಜಾ ಟಿಕ್ಕ ತರ್ಸನ್ರಿಪ್ಪ. ಏನು ಸುಡಾತೈತ್ರಿಪ್ಪ, ಅನ್ನ ಸುಡಾತೈತಿ ಕೈ. ಹಂಗೆ ಚಲೋ ಐತಿ, ಶಾಣೆ ಐತಿ ನೋಡಿ ನೀನು ಮಾರಿ, ಚಲೋ ಐತಿ.
ನಮ್ಮ ಕಾಕಾರದ ಎರಡನೇದು ನೋಡ್ರಿ ಇದು, ಇಬ್ರು ಎರಡು ತಿಂದಾರ.
ಮಾಮ ಎರಡು, ಕಾಕ ಎರಡು.
ಹಾಂ, ಇವ್ರು ಎರಡು ತೊಗೊಂಡ್ರ, ಇವ್ರು ಎರಡು ತೊಗೊಂಡ್ರ, ಇದು ಅಲ್ದೇನೆ ಮತ್ತು ಅದು ತೊಗೊಂಡ್ರ ಮನೆ ಪಾರ್ಸಲಿಗೆ. ಏ ಯಪ್ಪ. ಮಾರ್ನಿಂಗ್ ಗೈಸ್, ಎಲ್ಲರೂ ಹೆಂಗದ್ರಿ? ಮಸ್ತ್ ಅನ್ಕೋತೀನಿ, ನಾನು ಮಸ್ತ್ ಅದೀನಿ. ಆ್ಯಕ್ಚುಲಿ ನಿನ್ನೆ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ನೀವು ಮೊದಲೇ ಹೇಳಿದ್ದೆ. ಏನ್ರಿ ಮೆಮ್ರಿ ಫುಲ್ ಆಗಿಬಿಟ್ಟೈತಿ, ಅದು ಮೇನ್ ಪ್ರಾಬ್ಲಮ್ ಐತಿ. ಇವತ್ತು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲ್ಲ ನೋಡ್ರಿ. ಮಾರ್ನಿಂಗ್ ಎದ್ದು ಮಸ್ತ್ ಈಗ ಟೈಮ್ ಆಗೈತಿ, 6:30 ಆಗೈತಿ. ಇದು ಮನೆ ನೋಡಿದ್ರಿ ಏನು ಮಸ್ತ್ ಐತಿ ನೋಡ್ರಿ ಮನೆ ಜಾಗ ನೋಡ್ರಿಪ್ಪ ನೀವು, ಏನು ಖತರ್ನಾಕ್ ಜಾಗ ಐತಿ. ಅಲ್ಲಿಂದ ಹಿಡ್ದು ಆ ಮೂಲಿಂದ ಹಿಡ್ದು ಇಷ್ಟು ದೊಡ್ಡ ಜಾಗ ಐತಿ. ಏ ಯಪ್ಪ, ಹಿಂಗೆ ಜಾಗ ಇರ್ಬೇಕ್ರಿ, ಇಷ್ಟು ಹಿಂಗೆ ಇಷ್ಟು ಗ್ರೌಂಡ್ ಇರ್ಬೇಕು ನೋಡ್ರಿ ಮನೆ ಮುಂದೆ. ಇಷ್ಟೆಲ್ಲ ಮಸ್ತ್ ಗಾರ್ಡನ್ ಗಿರ್ಡನ್ ಮಾಡ್ಕೊಂಡಿದ್ರೆ ಮಸ್ತ್ ಮಜಾ ಬರ್ತೈತಿ. ಏ ಇನ್ನೊಂದು ಏನು ಗೊತ್ತಿಲ್ಲ, ಧಾರವಾಡದಾಗ ಭಾಳ ದೊಡ್ಡ ದೊಡ್ಡ ರೀಪ ಮನೆ ಜಾಗ ಹಣ ದೊಡ್ಡ ಅದಾವ ಇಲ್ಲಿ. ನಮ್ಮ ಕಡೆ 30-40 ಅಂದ್ರೆ ರಗಡ ಆಗೋತಪ್ಪ. ಇಲ್ಲಿ ಯಾವ ಪರಿ ಇರ್ತಾವ್ರಿ ಸೈಡ್ಗಳು, ನೀವು 60-40 ಡಬಲ್ ಅದಾವ ಇಲ್ಲೆಲ್ಲ. ನೀವು ನೋಡ್ರಿ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಅದಾವ ಬಿಲ್ಡಿಂಗ್ಗಳು. ನಿಮ್ಮ ಮನೆ ಜಾಗ ನೋಡ್ರಿ ಗೊತ್ತಾಗತ್ತೆ ನೀವು ಎಷ್ಟು ದೊಡ್ಡದೈತಿ. ಇದು ನೋಡ್ರಿ ಎಷ್ಟು ದೊಡ್ಡದೈತಿ, ಎಷ್ಟು ದೊಡ್ಡ ದೊಡ್ಡದು. ಸೊ ಇವತ್ತು ಹೊಂಟೀವಿ, ನಾವು ಹೊಂಟೀವಿ ಕೊಲ್ಲಾಪುರಕ್ಕೆ. ಆ್ಯಕ್ಚುಲಿ 6 ಗಂಟೆಗೆ ಹೋಗಿತ್ತು, ಬಟ್ ಏನು ಮಾಡಿದ್ರೆ ಎಲ್ಲರೂ ಇನ್ನೂ ಎದ್ದಿಲ್ಲ. ಎಲ್ಲರೂ ಒಬ್ಬೊಬ್ಬರು ಎದ್ದು ಈಗ ಎಲ್ಲ ಜಳಕ ಮಾಡತ್ತಾರ. ನಮ್ಮ ಕಾಕರದೊಬ್ಬರು ಜಳಕ ಆಗೈತಿ, ಮೌಸಿದೊಬ್ಬರು ಆಗೈತಿ. ಇಲ್ಲಿ ಫೋಟೋ ಸೆಷನ್ ನಡ್ಸ್ಯಾರ ನೋಡ್ರಿ ಅವ್ರು ಅವಕ್ಕ. ಆರ್ತಿದ್ನ ಜಳಕ ಆಗ್ಬೇಕು. ಹಾಂ, 7 ಆಗತ್ತೆ, 7:30 ಆಗತ್ತೆ ಅನ್ಸುತ್ತಪ್ಪ. ಎಲ್ಲ ರೆಡಿ ಆಗೀವಿ. ಒಂದು ಅರ್ಧ ಮಂದಿ ಇಲ್ಲ ಅದಾರ, ಒಂದು ಅರ್ಧ ಮಂದಿ ಅಲ್ಲಿ ಅದಾರ. ಇಲ್ಲಿ ಇಷ್ಟು ಮಂದಿ ಇದೀವಿ. ಅಲ್ಲಿ ಹೋಗ್ಯಾರ ನೋಡ್ರಿ, ಒಂದು ಮನಿ ನೋಡಕ್ ಹೋಗ್ಯಾರ. ಗಾಡಿ ಬಂತು ನಮ್ದು ಆಲ್ರೆಡಿ.
अरे नीना चंदावकरचं घर बघायला गेले तर नीना चंदावकरचं घर बघायला.
ಯಾರು ನೀಲ ಚಂದ ಕರತ್ರಪ್ಪ, ಯಾರ್ದು ಮನಿ ನೋಡಕ್ ಹೋಗ್ಯಾರ ನೋಡ್ರಿ.
आम्ही चला बघ लास्ट मी जवळ गेले.
ನಮ್ಮ ಗಾಡಿ ಬಂತ. ಇಲ್ಲಿಂದ ಫಸ್ಟ್ ಹೋಗೋದು ಕೊಲ್ಲಾಪುರ, ಕೊಲ್ಲಾಪುರಿಂದ ಜ್ಯೋತಿಬಾ, ಅಲ್ಲಿಂದ ಮತ್ತೆ ಯಾವ್ದ್ರಿ ಜ್ಯೋತಿಬಾ, ಹಾಂ
ಬಾಳು ಮಾಮ.
बाळू मामा.
ನರ್ಸಿಂಗ್ ಮಾಡಿ.
ನರಸಿಂಹವಾಡಿ. ಎಸ್, ನರಸಿಂಹವಾಡಿ. 3 ಪ್ಲೇಸ್ ಹೋಗೋದೈತಿ, ನೋಡೋಣ.
ನರ್ಸಿಂಗ್ ಗಾಡಿ
ಗಾಡಿ ಚಲೋ ಐತಿ. ಹಾಂ ನೋಡ್ರಿ ಗಾಡಿ ಬಂತು ನಮ್ಮ ತಿರುಗಿ. ಇವ್ರು ಯಾರ್ದೋ ಮನಿ ನೋಡಕ್ ಹೋಗ್ಯಾರಿಪ್ಪ. ಯಾರ ಮನಿ ನೋಡಕ್ ಹೋಗ್ಯಾರಿ?
ಯಾರೋ ಮನೆ ನೋಡೋದಾರ.
ಬಂದ್ರ ಇದು ಇನ್ನೊಂದು ಶೇಕ್ ಭಾಳ ಆಗತ್ರಿಪ್ಪ ಇದು. ನನ್ನ ಮೊದಲು ಐಫೋನ್ ಇತ್ತಲ್ಲ, ಶೇಕ್ ಆಗ್ತಿರ್ಲಿಲ್ಲ, ಬಟ್ ಇದು ಭಾಳ ಶೇಕ್ ಆಗತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ.
ಆಯ್ ಸರ್ವೋತ ಮಾಮ.
ಹಾಂ ಏ ಇತ್ತು ಬಂದ್ರಿ ಮೌಸಿ, ದೊಡ್ಡ ಮಾಮಿ, ಕಾಕ,
ನೀಲಾ ಚಂದ್ರ घर बघायला होता.
ಈಕಿ ದೊಡ್ಡ ಮಾಮಿ ಮಗಳ.
ಹಾ, ನೀನಾ ಚಂದಾವರ್ಕರ್.
ಯಾರ ಆಕ್ಟ್ರೆಸ್ ಮನಿ ನೋಡಕ್ ಹೋಗಿದ್ರಿ? ಹಾಂ, ನಮಗತ್ರ ಗೊತ್ತಿಲ್ಲಪ್ಪ ಯಾರಂತೇಳಿ.
ನಾಳೆ ಗಿರೀಶ್.
ಭಾಳ ಹಳೆ ಹಳೆ ಅನ್ಸತ್ತಲ್ಲ, ಹಳೆ.
ಹೀರೋಯಿನ್, ಹಳೆ ಹೀರೋಯಿನ್.
ಹಾಂ
ಚಲೋ ಏ ಕೆಸಲ್ ಬಸ್ಸು.
ಹತ್ರಿ, ಪಟ ಪಟ ಹತ್ರಿ.
ನೀ
देवी.
ನೋಡ್ರಪ್ಪ ನಮ್ಮ ಗಾಡಿ ಸ್ಟಾರ್ಟ್ ಆಗಲ್ಲ ಆಗೈತಂತ.
तुमचं वजनला सुरू होईना ते.
ಏನು ಮಾಡ್ತೀರಿ?
ನಿಮ್ ವಜ್ಜೆಗ.
ಅಲ್ಲ, ಬ್ಯಾರ್ಯಾರಿಗೆ ಹೇಳ್ರಲ್ಲ.
ಏ ಬೇರೆಯವ್ರಿಗೆ ಹೇಳ್ರಲ್ಲ ಅಣ್ಣ ಮತ್ತೆ.
ಹಾ ರೀ. ಇದೇನಿಲ್ಲ ರೀ.
ಹಾಂ,
ಅಲ್ಲಿಂದ ಸ್ಟಾರ್ಟ್ ಆಗಿ ಬಂದೈತಿ, ಇಲ್ಲಿ ಅಷ್ಟೇ ಸ್ಟಾರ್ಟ್ ಆಗೈತಿಲ್ಲ.
ಇಡೀ.
ಅದು ಓಕೆ ರೀ. ಮತ್ತೆ ನಡುದಾರ ಬಂದು ಬಿದ್ರೆ ಏನು ಮಾಡ್ತೀರಿ ಮತ್ತೆ?
ನೋಡ್ರಿ.
ದುಗ್ಸುನೇನ್ರಿ?
ಒಂದ್ ಸ್ವಲ್ಪ ದೂಸ್ ನೋಡು.
ಆಯ್ತು ಬರ್ರಿ,
ಜೈ ಶ್ರೀರಾಮ್.
ಬೈಬೇಡ್ರಿ.
ದುಗ್ಸೋಣ ದುಗ್ಸೋಣ.
ಚಲೋ.
ಅಕ್ಕ
ಜೋರ್ ಲಗಾ.
ಭಾರಿ ಆತಲ್ರಿ ಇದು ಟ್ರಿಪ್ ಸ್ಟಾರ್ಟ್ ಆಗೋ ಮುಂಚೆ. ಬೀಳ್ತೈತಿ ಬೀಳ್ತೈತಿ ಬೀಳ್ತೈತ್ರಿ.
ದುಗುಸೋ ದುಗುಸೋ.
ಆಯ್ತು ಮತ್ತೆ ಸಾಕತ್ತೆ.
ಹಾಯ್ ಹೋ ಮಗ, ನಮ್ಮ ಮಾಮ ನೋಡ್ರಿ ತಾಕತ್ ನಮಗೆ ಹೋಗಿದ್ದದ್ದು ಐತಿ ಮತ್ತೆ.
ಏ ಮತ್ತೆ ಅದು ಹಂಗೆ ಜಗಳ ಟೈಮಲ್ಲಿ ನೋಡಿ ಆಯ್ತ.
ನೋಡ್ರಿ, ಅಂತಂತ ದುಗಿಸಿ ಸ್ಟಾರ್ಟ್ ಮಾಡಿದ್ವಿ.
ಹಾಂ.
ಜಲ್ದಿ ಸ್ಟಾರ್ಟ್ ಆತ್ರಿ.
ಗಣಪತಿ ಬಪ್ಪ
ಮೋರಯ್ಯ ದೇವ್ they ಉದೇ ಉದೇ. ರೀ ನಾಷ್ಟ ಮಾಡ್ಬೇಕಂತ ಬಂದೇವಿ, ಏನೈತಿ ನೋಡಕತ್ತೀವಿ. ಕ್ಯಾ ಹೇ? ಹಾ ಕಾಕ, ಇಡ್ಲಿ ಹೇ? ಇಡ್ಲಿ ಹೇ? ಚಲೋ ಬಡಿಯಾ ಹೇ. ಓಕೆ ನೋಡ್ರಿ, ಒಂದು ಸ್ವಲ್ಪ ನಾಷ್ಟ ಮಾಡೋ. ಮತ್ತೆ ಮುಂಜಾನೆ ನಾಷ್ಟ ಇರಲಿಲ್ಲ, ಹೊಟ್ಟೆ ಹಸಿವಾಗೈತಿ ಸಿಕ್ಕಾಪಟ್ಟಿ. ಆಯ್ತು, ಇನ್ನೊಂದು ತಾಸು ಹೋಗ್ತೀವಿ. ಇಡ್ಲಿ ಬೇಕು ಸಾಕು. ಎಲ್ಲರೂ ಮಸ್ತ್ ಕೂತಾರ.
ನೀವು ಧಾರವಾಡಕ್ಕೆ ಬಂದು ಇಡ್ಲಿ ವಡ ತಿನ್ನೋದಿಲ್ಲ ಅಂದ್ರೆ ಹೆಂಗ?
ಏನು ಎಲ್ಲಿದ್ರು ಇಡ್ಲಿ ವಡ ತಿಂತಿದ್ದೀವಿ ಹೊರಗೆ ಹೋದೇವಪ್ಪ ಅಂತಂದ್ರ.
ಬೆಳಗಾವ್ ಬಂತೇನು?
ಯಾಕ ಉಲ್ಟಾ ಹೊಂಟಿ ಏನು?
ಆಗ್ಲಿಲ್ಲ, ಧಾರವಾಡ ಅಂತ ತಿಳ್ಕೊಂಡೆ ನಿಂಗೆ.
ಏ ಮಸ್ತ್ ಅಲ್ರಿ ಇಡ್ಲಿ, ತಟ್ಟೆ ಇಡ್ಲಿ ಇದ್ದಂಗೆ ಅದಾವಲ್ಲ ಇವು. ಇಡ್ಲಿ ಚಲೋ ಅವ. ಏ ಮಸ್ತ್ ಚೆನ್ನಾಗಿದ್ವಿ ಇಡ್ಲಿ. ಇಡ್ಲಿ ಮಸ್ತ್ ಅದ ನೋಡ್ರಿ, ತಟ್ಟೆ ಇಡ್ಲಿ.
ಏ ತಟ್ಟೆ ಇಡ್ಲಿ ಏ ಬಸವಣ್ಣಿ.
ಇಡ್ಲಿ ವಡ ನಿನಗೂ ಇಡ್ಲಿ ವಡ.
ನಮಗ್ ಇಡ್ಲಿ ವಡ ರೀಪ.
ಎಲ್ಲರೂ ಕೂತ್ ತಿನ್ನತ್ತಾರ ನೋಡ್ರಪ್ಪ. ನೋಡ್ರಿ ಮಸ್ತ್ ಪದ್ಧತಿ ಸರಿ ಕೂತ್ ತಿಂದು ಹೋಗೋಣಪ್ಪ. ಇಡ್ಲಿ ನೋಡ್ರಿ, ತಟ್ಟೆ ಇಡ್ಲಿ ಅದಾವ ಇವು. ನಾನು ನಾರ್ಮಲ್ ಇಡ್ಲಿ ತಂದಿದ್ದೆ, ಆ್ಯಕ್ಚುಲಿ ನಾರ್ಮಲ್ ಇಡ್ಲಿ ತಿನ್ಬೇಕು ಅನ್ಸತ್ತೆ ನನಗೆ. ಓಕೆ ನೋಡ್ರಿಪ್ಪ, ಇಲ್ಲಿ ಜಗಳಾಡತ್ತಾರ.
ಏ ಸೀಟ್ ಸಂಬಂಧ ಜಗಳ ಆಡ್ದೈತಿ. ಬರ್ರಿ ಬರ್ರಿ. ಏ ನಮ್ಮ ಮಮ್ಮಿ ಪ್ಲೇಸ್ ಚೇಂಜ್ ಮಾಡ್ಬಿಡ್ತಾರೆ.
ಅಲ್ಲ, ನಾವೇನ್ ಮುದುಕ್ರೇನ? ನಮ್ಮ ಹಿಂದೆ ಕುಂಡ್ರು ಬೇಡ ಅಂತಾಳ
ಮತ್ತೆ ನಾವ್ ಗದ್ಲ ಹಾಕುದು.
ನಿಮಗೆ ಯಾರು ಹಿಂದೆ ಕೂಡ ಬೇಡ ಅಂದ್ರಿಪ್ಪ.
ನನ್ನ ಮಗಳು.
ಮತ್ತೆ ನಾವ್ ಗದ್ಲ ಹಾಕತ್ರ ಅದು ಬೇಡ ಅಂತೀಯ.
ನನಗ.
ಬಂದಿರಪ್ಪ ಕೋಲ್ಹಾಪುರಕ್ಕೆ ಬಂದಿವಿ. ಟೈಮ್ ಎಟ್ಟಾಗೈತಿ? 11:30. ಎಸ್, ಟೈಮ್ ಐತ್ರಿ 11:30. ಕೋಲ್ಹಾಪುರ ಮೊದಲ್ರಿ ಎಟ್ಟು ಬರ್ತಿದ್ರಿ ಕೋಲ್ಹಾಪುರಕ್ಕೆ ವರ್ಕಿಗೆ ಬರ್ತಿದ್ದೆ, ಆದ್ರೆ ಒಂದು ಸತಿನೂ ಗುಡಿಗೆ ಹೋಗಿಲ್ಲ. ಇದ ಫಸ್ಟ್ ಟೈಮ್ ಗುಡಿಗೆ ಹೊಂಟೇನಿ. ಏನಿಲ್ಲ ಅಂದ್ರೆ ತಿಂಗಳಿಗೆ ಒಂದು 4 ಸಲ ಕೋಲ್ಹಾಪುರಕ್ಕೆ ಬರ್ತಿದ್ದೆ ಮೊದಲು. ಪ್ರಕಾರ ರೀ ನಮ್ಮ ಬಿಜಾಪುರಕ್ಕಿಂತ ಜಾಸ್ತಿ ಬಿಸಿಲು ಕೋಲ್ಹಾಪುರದಾಗಿರ್ತೈತೆ ಅನ್ಸಾತೈತಿ. ಏನು ಬಿಸಿಲು ಐತ್ರಿಪ್ಪ, ನಾವು ಅನಾಥ ಬಿಸಿಲು ಇರ್ತೈತಿ ಇಲ್ಲಿ, ಸಿಕ್ಕಾಪಟ್ಟಿ ಬಿಸಿಲು ಅಂದ್ರೆ ಆಪರಿ ಬಿಸಿಲು ಇರ್ತೈತಿ. ಇಲ್ಲಿಂದ ಮುಂದೆ ಹೋಗುದ್ರಿ ಗುಡಿಗೆ. ರೀ ಬಂದಿ ನೋಡ್ರಿ, ಇದೇ ಕೋಲ್ಹಾಪುರದ ಮಹಾಲಕ್ಷ್ಮಿ. ಮಸ್ತ್ ಐತಿ. ಇಲ್ಲಿ ಮಟ್ಟ ಬಂದಿ ನಾನು, ಬಟ್ ಒಳಗೆ ಒಂದು ಸಲ ಹೋಗಿಲ್ಲ. ಅಂದ್ರೆ ಒಳಗಿಂದ ಈ ಕಡೆ ಹೋಗಿದ್ದೆ, ಬಟ್ ಇದು ಫಸ್ಟ್ ಟೈಮ್ ಗುಡಿ ದರ್ಶನ ತೊಗೊಳಕ್ ಹೋಗಿದ್ದೆ.
ಹೂ ಖರೀದಿ ಮಾಡತ್ತಾರ ಇನ್ನೊಂದು ಹೂ ಖರೀದಿ ಮಾಡ, ಹೂ ಒಂದು ಖರೀದಿ ಮಾಡತ್ತಾರ ನೋಡು.
ಹಾಂ ಮಾಡ್ಲಿ ಮಾಡ್ಲಿ ರೀ, ಒಂದು ಖರೀದಿ ಮಾಡೋದಲ್ಲ.
ಫೋನ್ ತರ
ಎಷ್ಟು ಸಲ ನಾ ಮಾಮಾರು ಭಾಳ ಸಲ ಬಂದಿದ್ರು, ಅವರು ಒಟ್ಟೆ ಹೋಗಿಲ್ಲ.
ಟೈಮ್ ಪಾಸ್ ನಮಗ.
ಮಾಮಾರೇ ನಿಮ್ದು ಫಸ್ಟ್ ಟೈಮ್ ದರ್ಶನ ತೊಗೊಳೋದಿಲ್ಲ, ಆ ಒಳಗೆ ಹೋಗಿಲ್ಲ.
ಏನ ಬಾಸರ ಬಂದಿನ ಒಳಗೆ ಹೋಗಿ ಬಂದೇನಿ, ಊಟನೂ ಮಾಡಿದ ಒಂದ್ಸಲ ಫ್ರೀನಾಗ.
ಹೌದ್ರಿ? ಹಾಂ ಇದು ಉಡೆ ಸಾಮಾನು ನೋಡ್ರಿಪ್ಪ, ಇದಕ್ಕೆ 50 ರೂಪಾಯಿ. ಯಾವ ಗದ್ಲೈತ್ರಪ್ಪ.
ಕಳ್ಳ ಮಣ.
ತಲೆ ತಲೆ ನೋಡ್ರಿ, ತಲೆ ನೋಡ್ರಿ. ಆಯ್ತ್ರಪ್ಪ, ಹೋಗಿ ಬಂದೀವಿ, ದರ್ಶನ ಮಾಡ ಬಂದೀವಿ. ಏನಿಲ್ಲ ಅಂದ್ರೆ ಎಷ್ಟ್ರಿಪ್ಪ, ಒಂದು 2 ತಾಸು ಆತ ಅನ್ಸುತ್ತೆ, 2ರಿಂದ 3 ತಾಸು ಆತು. ಫುಲ್ ಗದ್ಲಿತ್ತು, ಬಟ್ ಆದ್ರೆ ದರ್ಶನ ಚಲೋ ಆತು. ಪ್ರಸಾದ್ ತೊಗೊಂಡಾರ. ಹಾಂ,
पाणी उलटे वाटत.
ಎಲ್ಲಿ ಗೊತ್ತಾರೆ ಇವು ನೋಡ್ರಿ, ಇವು ಸಾಕಾಗಿ ಹೋಗಿ ಎರಡಕ್ಕೂ ಕೂತಾವು. ಅಳಕತ್ತ ಅನ್ಸುತ್ತೆ ಇವ. ಯಾಕೋ ಅಳಾತಿ?
ನಡೇನ.
ಹಾಂ, ಅಳಾಕತಿ ಪಾಪ ರೀ, ಸಾಕಾಗೈತ್ರಿ ಹುಡುಗಗ.
ಇಲ್ಲ ಇಲ್ಲ.
ನಿಂತು ನಿಂತು ಸಾಕಾಗತ್ತ. ಮತ್ತೆ 2 ತಾಸು ನಿಂತಿ ಅನ್ಸತ್ತಲ್ಲ, 2-3 ತಾಸು.
ಆರಾಮ್.
ಮಸ್ತ್ ಊಟ ಆತ್ರಿ. ಇಲ್ಲಿ ನಿಮಗೆ ಮುಂದೆ ಹೋದ್ರಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಫ್ರೀ ಒಳಗೆ ಊಟ ಸಿಗ್ತೈತಿ, ಪ್ರಸಾದ ಇರ್ತೈತಿ. ನಿಮ್ಗೆ ಗುಡಿಯಾಗ ಹೋದ ಕೂಡಲೇ ಕೂಪನ್ ಕೊಡ್ತಾರ ಒಂದು, ಆ ಕೂಪನ್ ಇಟ್ಕೋಬೇಕು ನೀವು. ಆನಂತರ ಅಲ್ಲಿಂದ ಸ್ವಲ್ಪ ಮುಂದೆ ದೇವರ ಇದು ಗುಡಿ ಮುಂದೆ ಸ್ವಲ್ಪ ನಡ್ಕೊತ ಬಂದ್ರೆ ಇಲ್ಲಿ ಮಾರ್ಕೆಟ್ ಇದ್ದಂಗೆ ಐತಿ ನಿಮಗೆ. ಇಲ್ಲಿ ಮ್ಯಾಗ ಹೋದ್ರಪ್ಪ ಅಂದ್ರೆ ಪ್ರಸಾದ ಸಿಗತ್ತೆ. ಮಸ್ತ್ ಐತ್ರಿ ಊಟ ಅಲ್ಲ, ಮಸ್ತ್ ಎಟ್ಟು ಬೇಕಾಟ್ ಕೊಡ್ತಾರೆ. ಮಸ್ತ್ ಊಟ ಮಾಡ್ಕೊಂಡು ಬರೋದ್ರಿ, ಜಬರ್ದಸ್ತ್. ಇನ್ನೊಂದ್ರಿಪ್ಪ, ಚಪ್ಪಲ್ ತೊಗೊಂಡೋಗ್ರಿ. ಅಲ್ಲಿ ಗುಡಿ ಹತ್ರ ಚಪ್ಪಲ್ ಬಿಡಕ್ಕೆ ದಾರಿ ಅದಾವ, ಅಲ್ಲಿ ಬಿಡ್ರಿ. ನೀವು ಗಾಡ್ಯಾಗ ಬಿಟ್ಟು ಹೋಗ್ತೀನಿ ಮಾಡ್ತೀನಿ ಅಂದ್ರೆ ಮಾಡಕ್ ಹೋಗ್ಬೇಡ್ರಿ. ಓಡಾಡೋದು ಮುಂದೆ ನೋಡ್ರಿ ನಾವು, ಆ ಪರಿ ಬಿಸ್ಲಾಗ ಕಾಲು ಸುಡ್ತಾವಲ್ಲ, ಆ ಪರಿ ಸುಡ್ತಾವ ನಮ್ಮ. ಬಿಸಿಲು ನೋಡ್ರಿ ಹಿಂಗೈತ್ಲ. ಈಗ ಹತ್ತಿ ನಿಮಗೆ ನಡ್ಕೊಂಡು ಹೋಗಕ್ಕಾಗಲಾಗೈತಿ, ಚಪ್ಪಲಿಲ್ಲ ಕಾಲಾಗ. ನಾವೇನು ಮಾಡಿವಿ ಶಾಣ್ಯರ, ಚಪ್ಪಲ್ ಗಾಡ್ಯಾಗ ಬಂದು ಬಿಟ್ಟು ಬಂದ್ಬಿಟ್ಟಿವಿ. ಇಲ್ಲಿ ಹಿಂಗೆ ಬಿಸಿಲು ಐತಲ್ಲ, ಏ ಯಪ್ಪ ಶಿವ, ಓಡ್ ನೋಡ್ರಿ ಈಗ ಎಲ್ಲಾರು ನೋಡ್ರಿ ಹೆಂಗೆ ಓಡ್ತಾರೆ ಈಗ. ಯಾರ ಕಾಲಾಗ ಚಪ್ಪಲ್ ಇಲ್ಲ, ಎಲ್ಲಾರು ದಡ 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 ಓಡ್ತಾರೆ. ನಾವು ಓಡೋಣ ಅನ್ನೋದು ಬಿಸಿಲು ಐತಿ. ಆಹಾ, ಇಲ್ಲಿ ನೋಡ್ರಿ ಇವತ್ತು ನಿಮಗೆ ಬಿಸಿಲು ಐತಿ, ಓಡಕ್ಕೆ ಚಾಲೂನೇ ಈಗ. ನಸೀಬ್ ಏನು ಮಾಡ್ಕೊಂಡು ಬಂದೆ ಗೊತ್ತೇನ್ರಿ, ಸ್ವಲ್ಪ ಕಾಲ್ ಮ್ಯಾಗ ನೀರು ಹಾಕೊಂಡ್ ಬಂದೀನಿ. ಇಪ್ಪ ಓಡಿ ಓಡುದು ತನೋ ತನೋ ತನೋದು ಬಿಸಿಲು ಐತ್ರಿ. ಅವು ಹುಡುಗರತ್ತ ಎಲ್ಲ ಹುಡುಗರತ್ತಾರ. ಏನು ಮಾಡ್ತೀರಿ ಅಲ್ಲಿ ನೋಡ್ರಿ, ಅಲ್ಲಿ ಓಡ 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 ಓಡ. ಇಪ್ಪ ಖತರ್ನಾಕ್ ಬಿಸಿಲು ಐತ್ರಿ. ಓಡು ಓಡು.
ಹಾ, ಬಂದು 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 ಬಂದ್ರು ಬಂದ್ರ.
ವಾ, ಏನು ಖತರ್ನಾಕ್ ಐತ್ರಿಪ್ಪ. ಸೊ ಎಲ್ಲಿ ಖಾಲಿ ಗುಳಿ ಹೇಳ್ತಾವ ಅನ್ಸತೈತಿ. ಆ ಪರಿ ಸುಟ್ಟು ಕಾಲ. ಆಯ್ತು, ಬಂದೇವ್ರಿ ನರಸವಾಡಿಗೆ ಬಂದ್ವಿ. ಎಷ್ಟು ಕೋಲ್ಹಾಪುರಿಂದ ಒಂದು 40-45 ಕಿಲೋಮೀಟ್ರ್, ಹಾಂ 40 ಕಿಲೋಮೀಟ್ರ್ ಆಗ್ತಿರ್ಬೋದು ಅನ್ಕೋರಿ. ಒಂದು ಅರ್ಧ ತಾಸು ಅನ್ಕೋರಿ, ಅರ್ಧ ತಾಸಿನ ಒಂದು ತಾಸು ಬೇಕಾಗತ್ತೆ. ನೆಕ್ಸ್ಟ್ ನಾವು ಬಂದಿದ್ದ ಧಾರವಾಡದಿಂದ ಕೊಲ್ಹಾಪುರ ಏನಿಲ್ಲಪ್ಪ ಅಂದರೂ ಒಂದು 200 ಕಿಲೋಮೀಟ್ರ್ ಆಗತ್ತೆ. ಹಂಗೆ ಹಿಂಗೆ ನಮ್ದು ಟೋಟಲ್ ಜರ್ನಿ ನೋಡಿದೆವಪ್ಪ ಅಂತಂದ್ರೆ ಏನಿಲ್ಲ ಅಂದ್ರೆ ಒಂದು 500 ಕಿಲೋಮೀಟ್ರ್ ಆಗ್ತದೆ ಅನ್ಸಾತೈತೆ ನನಗೆ. ಇಲ್ಲಿಂದ ಗುಡಿಗೆ ಹೋಗೋಣ. ನಾನು ಫಸ್ಟ್ ಟೈಮ್ ಬಂದೇನಿ ರೀ ಇಲ್ಲಿ ಗುಡಿಗೆ. I think ನಮ್ದ್ರೊಳಗೆ ಎಷ್ಟು ಮಂದಿ ಇದ್ದಾರೆ ಎಲ್ಲರೂ ಫಸ್ಟ್ ಟೈಮ್ ಬಂದಾರ ಅನ್ಸುತ್ತೆ.
ನಿಮ್ಮದು ಫಸ್ಟ್ ಟೈಮ್ ಅಲ್ರಿ ಬಂದಿದ್ದೆ? ಏನು ಬಂದಿರಿ ನೀವು ಮೊದಲು? ಬಂದಿರಿ? ನಮ್ಮ ಮೌಸಿ ಬಂದು ಹೋಗ್ಯಾರ ತಮ್ಮೆ, ಬಟ್ ನಮ್ದು ಇದು ಫಸ್ಟ್ ಟೈಮ್ ಐತೆ. ತೊಗೊಂಡಿರಪ್ಪ, ಎಲ್ಲರೂ ತಿನ್ನಕ್ಕೆ ಬರ್ತೈತೆ ಅಂತೇಳಿ. ಒಳಗೆಲ್ಲ ಚಲೋ ಮಾಡ್ಯಾರ ನೋಡ್ರಿ. ನಾವು ಮಸ್ತ್ ಇಲ್ಲಿ ಪೇರು ತಿನ್ಕೋತ ಅಂತೇಳಿ ಐತಿ.
ಏನು ಗೊತ್ತಿಲ್ಲ.
ಇಲ್ಲಿ ಮ್ಯಾಗ ಇರ್ಬೇಕು ಅನ್ಸತೈತಿ ನನ್ನ ಗುಡಿ.
ಏ ಕೆಳಗೆ ಬಾ ಗುಡಿ.
ಹೌದ್ರಿ? ಏ ನೀರು ಐತಿ ನೋಡ್ರಿ ಹಿಂಗೆ. ಇಲ್ಲಿ ಐತ್ರಿ ಮೇನ್ ಗುಡಿ ಐತಿ ಹಿಂಗೆ, ಇಲ್ಲಿ ಇದ್ದಂಗೆ ಐತಿ ಗುಡಿ.
ತಾಯಿಗೆ ದೇವ್ಳ
ಏ ಯಾವಾಗ ಒಂದ್ಸಲ ಬಂದಂಗೆ ಅನ್ಸತೈತ್ರಪ್ಪ ನಮಗೆ. ಅಲ್ಲಿ ಮ್ಯಾಗ ಬ್ರಿಡ್ಜ್ ಹೋಗುತ್ತೆ. ಬೋಟಿಂಗ್ ಎಲ್ಲಿ ಐತಿ? ಹಾಂ, ಏ ಮಸ್ತ್ ಐತಿ ನೋಡ್ರಿ ಇದು. ಇಲ್ಲಿ ಚಂದ ಐತಿ ನೋಡ್ರಿ ಇದು. ಹಿಂಗೆ ಇಲ್ಲಿ ಕೆಳಗೆ ಹೊಂಟ್ರ ನೋಡ್ರಿ ಇವ್ರು ಎಲ್ಲರೂ ಹೋಗ್ಯಾರ.
ಅದಿತ್ತೆ ಬಸ್ मध्ये.
येणार रे बाबा पाणी नाही.
हा.
ಹಾಂ ಕೂಡ್ರ. ಹಾಂ ಹಾಂ ಮಸ್ತ್ ಐತಿ ನೋಡ್ರಿ, ಶಾಂತ ಐತಿ. ಮಸ್ತ್ ಇಲ್ಲಿ ಬೋಟಿಂಗು ಮಾಡ್ಬೋದು. ನಮ್ಮ ಹೊಸಿಯವ್ರು ಕೂತಾರ. ಅಂದಂಗೆ ಇದು ಕೃಷ್ಣಾ ನದಿ ಅಂತ್ರಿಪ್ಪ.
हे जाता काय खेळायला
ನಮ್ಮ ಬಿಜಾಪುರಿಂದ ನೀರು ಬಂದೈತೆ ನೋಡ್ರಿ ಇದು ಕೃಷ್ಣಾ ನದಿ.
नेलं करायचं काम करायचं काम होतं मी कृष्णा महाराष्ट्राने ಹೋಗಿ ಆ ಕರ್ನಾಟಕದ ಹರಿದು ಆಂಧ್ರದಾಗ ಹೋಗಿ ಸಮುದ್ರ ಸೇರ್ತದ.
ಎಲ್ಲಿಂದ ಬರ್ತೈತಿ ನೋಡ್ರಿ ನೀರು? ಏಪ್ಪ ಶಿವ ಅಲ್ಲೈತಿ. ಹಾಂ ಹಾಂ ಕೃಷ್ಣಾ ನದಿ ರೀ ಕರ್ನಾಟಕದಿಂದ ಮಹಾರಾಷ್ಟ್ರ ಬರ್ತೈತಿ.
ಮಹಾರಾಷ್ಟ್ರದಾಗ ಹುಟ್ಟಿ ಕರ್ನಾಟಕ ಹರಿದು ಆಂಧ್ರಕ್ಕೆ ಹೋಗಿ ಗೋದಾವರಿ ಇದ್ರ ಕಡೆ ಹೋಗಿ ಮುಂದೆ ಆಂಧ್ರದಿಂದ ಇದು ನದಿ ಸಮುದ್ರ ಸೇರ್ತದೆ.
ಹಾಂ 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 ನೋಡ್ರಿ ಎಷ್ಟು ಎಷ್ಟು ನೋಡ್ರಿ ಹಂಗಂದ್ರೆ ದೊಡ್ಡ ದೊಡ್ಡ ನದಿ ಐತಿ ನೋಡ್ರಿಪ್ಪ.
ಭಾಳ ದೊಡ್ಡ ನದಿ ಅದು, ಭಾಳ ದೊಡ್ಡ ನದಿ, ಭಾಳ ದೊಡ್ಡ ನದಿ.
3 ಸ್ಟೇಟ್ ಕವರ್ ಮಾಡ್ತೈತಿ ನೋಡ್ರಿ ಅದು.
ಏಕ್ ಪೀಸ್ ತಮ್ಮ.
ಬತ್ ನೋಡ್ರಿ ಬೋಟ್.
ಏ
ಏ ನಮ್ಗೊಂದು ಕೊಡ್ರಿ.
ಮನ ಮನ ಚಾಕ್ಲಾತಾವ
ಹಾಂ ಈಗ ಕೋಟ बोलते काय?
ಹ್ಞೂ ನೋಡ್ರಪ್ಪ, ಅದ್ರ ಒಂದು ಹುಳ ಐತಿ.
ಹುಳ ಅಲ್ರಿ ಮೀನಾದ.
ಇಲ್ಲ ಇರೋ ಹುಳ ಐತಿ.
ಯಾರು ದೊಡ್ಡ ಚಲ್ದವ್ರು.
ಹಾಂ ಮೇನ್ ಗುಡಿ ಇಲ್ಲಿಂದ ಹೋಗ್ಬೇಕ. ಇಷ್ಟ ಪಾಳಿ ಐತಿ, ಸಣ್ಣ ಪಾಳಿ ಐತಿ. ಹೋಗೋಣ್ರಿ ಇಲ್ಲಿಂದ ಹೋಗೋಣ. ನನಗೆ ಬಂದಿನ ಅನ್ಸಾದೈತಿ ಇದೆಲ್ಲ ಗುಡಿ ಗಿಡಿ ನೋಡಿದ್ರೆ. ನಾ ಯಾಕೋ ಒಂದ್ಸಲ ಮೊದಲು ಬಂದಿನಂತ ಅನ್ಸಾದೈತಿ ನನಗೆ. ಬಂದಿರ್ಬೋದು. ಹಾಂ ಬಂದಿದ್ದಲ್ರಿ ಅದ. ಇದೆಲ್ಲ ಗಿಡ ಗಿಡ ನೋಡೋಣ, ಗುಡಿದ ಎಲ್ಲ ಅನ್ಸಾದೈತಿ ನನಗೆ. ಏನೋ ಬಂದಿದ್ದೆ ಒಂದ್ಸಲ ಬಂದು ನೋಡಿನಿ ಅನ್ಸಾದೈತಿ. ಇದು ಮುಂದಿನ ಗುಡಿ ಹಿಂಗೈತ್ರಿ. ಇಲ್ಲಿ ಪೇಡೆ ಬರ್ಫಿ ಫೇಮಸ್ ಅನ್ಸತ್ ನೋಡ್ರಪ್ಪ. ಇಲ್ಲಿ ಬಂದ ಕೂಡಲೇ ಗಮ್ಮತ್ತು ವಾಸನೆ ಬರ್ತೈತಿ ಪೇಡದು ಅಲ್ಲ? ವಾಸನೆ ಮಸ್ತ್ ಬರತೈತಿಲ್ಲ ಪೇಡೆದು.
ಮಸ್ತ್ ಬರ್ತೈತಿ, ಆದ್ರ ಸೇರೋಂಗಿಲ್ಲ ವಾಸನಿ.
ಮತ್ತೆ ಹೆಂಗೆ ಮಸ್ತ್ ಆಗ್ತೀವಿ ಅದು
ನೀವ್ ಅಂದ್ರಿ ಅದ.
ವಾಸನೆ ಮಾತ್ರ ಚಲೋ ಬರತೈತ್ರಿ. ಪೇಡೆ ಪೇಡೆ ನೋಡ್ರಿ, ವಾಸನೆ ಮಾತ್ರ ಮಸ್ತ್ ಬರತೈತಿ. ಬ್ಲಡ್ ಸರ್ಕ್ಯುಲೇಷನ್ ಆಗತ್ತತೆ.
ಮಸ್ತ್ ಅದ ಕಣ್ಣಿಗೆ.
ಆಯ್ತು ರೂಪಾಯಿ ಇಟ್ಟತನ ಅಂತಾಕ್ಷರಿ ಆಡಿದೀವಿ. ಏನು ಮಸ್ತ್ ಹಾಡಿದೀವಪ್ಪ ಅಂತಂದ್ರೆ ಏನು ಕಂಡ್ಕೊತೀವಿ ನೀವು? ಎಷ್ಟು ಭಾರಿ ಭಾರಿ ಹಾಡ ಬಂದು ರೀ. ಮಸ್ತ್ ಎಲ್ಲ ರಿಲೀಕ್ಸ್ ಎಲ್ಲರೂ ನೆನಪಿದ್ದು ಮಸ್ತ್. ಇಲ್ಲಿ ಚಾ ಕುಡಕ್ ನಿಂತೇವಿ. ಒಂದು ಸ್ವಲ್ಪ ಚಾಗಿ ಕುಡ್ದ ಹೋಗೋಣತ್, ಚಲೋ ಅನ್ಸಾದೈತಿ. ಚಾ ಸಿಗುತ್ತಿಲ್ಲ ನೋಡ್ಬೇಕ್ರಿ ಮೊದಲೇ.
ಸಿಗತೈತೆ ಅಲ್ಲಿ
ಹಾಂ ಹಾಂ ಇಲ್ಲಿತ್ತಲ್ರಿ ಚಾ, ಅಲ್ಲಿ ಅಂದ್ರೆ ಏನು ಇಲ್ಲೈತಿ ಚಾ?
ಕಪ್ಪು ಗಾಡಿ.
ಹಾಂ ಚಾ ಇಲ್ಲಂದ್ರೆ ಸಂಜೆ ಆಗೋದಿಲ್ಲ ರೀ ನಮಗೆ ಅಲ್ರಿ?
ಮತ್ತೆ ಚಾ ಬೆಳಗಿಂದ ಕುಡಿಲೇ ತಲೆನೇ ಗಿಮ್ ಅಂದಿತ್ತು.
ಹ್ಞೂ
ಯಾವಾಗ ಚಾ ಬೇಕು ಅನ್ಸಾಕತ್ತೈತಪ್ಪ.
ಚಾ ಬೇಕ್ರಿ.